Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ flax seeds ಅಂತಂದರೆ ಅಗಸೆ ಬೀಜ, ಅಗಸೆ ಬೀಜದಿಂದ ಮಾಡಿರುವಂತಹ ಫೇಸ್ ಪ್ಯಾಕನ್ನು ಯಾವ ರೀತಿ ಮಾಡೋದು ಅಂತ ಮನೇಲೆ ತುಂಬ ಸರಳವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ಈ ಒಂದು ಜೆಲ್ಲನ್ನು ಪ್ರಿಪೇರ್ ಮಾಡೋದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಅಂತ, ಹಾಗೆಯೇ ಈ ಒಂದು ಜೆಲ್ಲನ್ನು ನಾವು ಯೂಸ್ ಮಾಡೋದ್ರಿಂದ ಏನೆಲ್ಲ ನಮ್ಮ ಫೇಸ್ಗೆ ಉಪಯೋಗಗಳಾಗುತ್ತೆ ಅಂತ ನೋಡ್ಕೊಂಡು ಬನ್ನಿ. ಮೊದಲನೇದಾಗಿ ನಾನು ಅಗಸೆ ಬೀಜ ತೊಗೊಂಡಿದ್ದೀನಿ, flax seeds, ಹಾಗೆಯೇ ಹನಿ, ಅಥವಾ ನೀವು ಅಲೋವೆರಾ ಬೇಕಾದರೂ ಆ್ಯಡ್ ಮಾಡ್ಕೊಳ್ಬಹುದು. ಇವಾಗ ಈ ಒಂದು ಜೆಲ್ಲನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಒಂದು ಪಾತ್ರೆಗೆ 1 ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಅಥವಾ ನೀವು ಬೌಲ್ ಅಳತೆನಾದರೂ ತೊಗೊಳ್ಬಹುದು. ಆ ಗ್ಲಾಸಲ್ಲಿ ನಾನು 1 ಗ್ಲಾಸ್ ಹಾಕ್ತಾಯಿದ್ದೀನಿ. 3 ಟೇಬಲ್ ಸ್ಪೂನ್ ಅಗಸೆ ಬೀಜನ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗ್ಬೇಡಿ, ಲೋ ಫ್ಲೇಮಲ್ಲೇ ಇರಲಿ. ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕದು. ನಿಮ್ಗೆ ಯಾವಾಗ ಅದು ಅಂಟು ರೀತಿ ಬರ್ತಾಯಿದ್ರೆ ಲೋಳೆ ಅಂಟಿನ ರೀತಿ ಬರಬೇಕು, ಲಿಕ್ವಿಡ್ ಫಾರ್ಮಲ್ಲಿರಬೇಕು. ನೋಡಿ, ಇನ್ನೂ ಬಂದಿಲ್ಲ. ಅದು ಯಾವಾಗ ಲಿಕ್ವಿಡ್ ಫಾರ್ಮ್ಗೆ ಟರ್ನ್ ಆಗುತ್ತೋ ಆವಾಗ ನೀವು ಸ್ಟವ್ನ ಆಫ್ ಮಾಡ್ಕೊಳ್ಬೋದು. ತೋರಿಸ್ತೀನಿ ನಾನು ಮುಂದೆ. ನೋಡಿ, ಇನ್ನೊಂದು ಸ್ವಲ್ಪ ಬರಬೇಕು. ನೋಡಿ, ಈ ರೀತಿ ಬಂದರೆ ಜೆಲ್ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ಅಂಟಬೇಕು. ಲೋಳೆ ಅಂಟಿನ ರೀತಿ ಬಂದರೆ ರೆಡಿಯಾಗಿದೆ ಅಂತ ಅರ್ಥ. ಸ್ಟವ್ನ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಲಿ, 20ರಿಂದ 30 ನಿಮಿಷಗಳ ಕಾಲ ಹಾಗೆ ಬಿಡಿ ಅದನ್ನು. ನಂತರ ನೀವು ಒಂದು ಜರಡಿಗೆ ಅದನ್ನು ಸೋಸ್ಕೊಳ್ಳಿ, ಅಥವಾ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ, ವೈಟ್ ಕಾಟನ್ ಬಟ್ಟೆ. ವೈಟ್ ಕಾಟನ್ ಬಟ್ಟೆನಲ್ಲಿ ಈ ಥರ ಸೋಸ್ಕೊಳ್ಳಿ. ಬಿಸಿ ಇದ್ದಾಗ ನಾವು ಸೋಸೋಕ್ಕಾಗಲ್ಲ. ನೋಡಿ, ಇವಾಗ ಜೆಲ್ ರೆಡಿಯಾಗಿದೆ. ಇವಾಗ ಜಸ್ಟ್ ಒಂದು ಬೌಲಿಗೆ ನಾನು 1 ಟೇಬಲ್ ಸ್ಪೂನ್ flax seeds ತೊಗೊಂಡಿದ್ದೀನಿ, ಹಾಗೆ 1 ಟೇಬಲ್ ಸ್ಪೂನ್ ಹನಿ, ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಡಿ. ನಾನು ಇವಾಗ ಅಪ್ಲೈ ಮಾಡೋದಕ್ಕೆ ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಇವಾಗ ಜೆಲ್ ರೆಡಿಯಾಗಿದೆ. ಬನ್ನಿ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ ನಾವು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಫೇಸನ್ನು ಒಂದು ಸಲ ವಾಶ್ ಮಾಡ್ಕೊಳ್ಬೇಕು. ತದನಂತರ ನೀವು ಜೆಲ್ಲನ್ನು ಅಪ್ಲೈ ಮಾಡ್ಕೊಳ್ಳಿ ಫೇಸ್ಗೆ ಮತ್ತು ನೆಕ್ಕಿಗೆ ಅಪ್ಲೈ ಮಾಡ್ಕೊಳ್ಳಿ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಈ ಒಂದು ಜೆಲ್ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಟೈಟ್ನಿಂಗ್ ಆಗುತ್ತೆ, ಹಾಗೆ ರೆಡ್ಯೂಸ್ ಸ್ಕಿನ್ ಅಲರ್ಜಿ, ಯಾರಿಗೆಲ್ಲ ಸ್ಕಿನ್ ಅಲರ್ಜಿ ಇರುತ್ತೋ ಅವರಿಗೆಲ್ಲ ಕಡಿಮೆ ಆಗುತ್ತೆ. Nourishing, hydrate and moisturiser skin.
ನೀವು ಅಪ್ಲೈ ಮಾಡಿದ ನಂತರ 20ರಿಂದ 30 ನಿಮಿಷಗಳ ಕಾಲ ಹಾಗೆ ಬಿಡಿ. ಇವಾಗ ನಾರ್ಮಲ್ ವಾಟರಲ್ಲಿ ಫೇಸನ್ನು ವಾಶ್ ಮಾಡ್ಕೊಳ್ಳಿ. ವಾಶ್ ಆದ ನಂತರ ತೋರಿಸ್ತೀನಿ ನನ್ನ ಫೇಸ್ ಹೇಗಿದೆ ಅಂತ. ನೋಡಿ, ನನ್ನ ಫೇಸ್ ತುಂಬ ಸಾಫ್ಟ್ ಆಗಿದೆ, ಹಾಗೆ ಶೈನಿಂಗ್ ಆಗಿದೆ. ಈ ಒಂದು ಜೆಲ್ಲನ್ನು ನೀವು ವೀಕ್ಲಿ 2 ಟೈಮ್ ಆಗಿರ್ಬೋದು ಅಥವಾ ಡೈಲಿ ಕೂಡ ಯೂಸ್ ಮಾಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಈ ಒಂದು ಜೆಲ್ ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಡ್ರೈ ಸ್ಕಿನ್ ಆಗಿರ್ಬೋದು ಅಥವಾ ಆಯಿಲಿ ಸ್ಕಿನ್ ಅವರು ಸಹ ಅಪ್ಲೈ ಮಾಡ್ಕೊಳ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಈ ಒಂದು ಫೇಸ್ ಜೆಲ್ಲನ್ನು ನೀವು ಫ್ರೆಶ್ ಆಗೂ ಸಹ ಮಾಡ್ಕೊಳ್ಬಹುದು ಅಥವಾ ಮಾಡಲಿಕ್ಕಾಗಿಲ್ಲ, ಟೈಮ್ ಇಲ್ಲ ಅಂತ ಹೇಳಿದವರು ಈ ರೀತಿ ಮಾಡಿಟ್ಕೊಂಡು ನೀವು ಏರ್ ಟೈಟ್ ಕಂಟೈನರಲ್ಲಿ ಅಪ್ ಟು 1 ವೀಕ್ ಅಥವಾ 15 ಡೇಸ್ ನೀವು ರೆಫ್ರಿಜಿರೇಟರಲ್ಲಿ ಇಟ್ಕೊಳ್ಬಹುದು. ಈ ಒಂದು ಜೆಲ್ ರಾತ್ರಿ ಮಲಗೋಕ್ಕಿಂತ ಮುಂಚೆ ನೀವು ಈ ಜೆಲ್ಲನ್ನು ಅಪ್ಲೈ ಮಾಡಿಕೊಂಡು ನಂತರ ನೀವು ವಾಶ್ ಮಾಡ್ಕೊಳ್ಬಹುದು ಅಥವಾ ನಿಮ್ಗೆ ಯಾವಾಗ ಫ್ರೀ ಇರುತ್ತೆ ಆವಾಗ ನೀವು ಅಪ್ಲೈ ಮಾಡ್ಕೊಳ್ಳಿ. ಈ ಒಂದು ಜೆಲ್ಲನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಸ್ಟ್ರೆಚ್ ಮಾರ್ಕ್ ಆಗಿರ್ಬೋದು, ರಿಂಕಲ್ಸನ್ನು ರಿಮೂವ್ ಮಾಡುತ್ತೆ, ಹಾಗೆ ಡಾರ್ಕ್ ಸ್ಪಾಟ್ ಕೂಡ ಕಡಿಮೆ ಆಗುತ್ತೆ, ನಮ್ಮ ಸ್ಕಿನ್ ತುಂಬಾ ಗ್ಲೋ ಕೊಡುತ್ತೆ ಅಂತಲೇ ಹೇಳ್ಬೋದು. ಎಲ್ರಿಗೂ ಆಸೆ ಇರುತ್ತೆ ನಮ್ಮ ಸ್ಕಿನ್ ತುಂಬಾ ಕೇರ್ ಮಾಡಬೇಕು, ಹಾಗೆಯೇ ತುಂಬ ಗ್ಲೋ ಆಗಿ ಕಾಣಿಸ್ಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ರೆಮಿಡಿ ಅಂದರೆ ಫೇಸ್ ಪ್ಯಾಕನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತುಂಬ ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತಷ್ಟು ಹೊಸ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.